ರಾಜಕಾರಣದಲ್ಲಿ ಮೋಸ ಮಾಡಿ ನಾನು ಬೆಳೆದಿದ್ದೀನಿ, ನಾಗರಾಜ್ ಅವ್ರಿಗೆ ಮೋಸ ಮಾಡಿದ್ದೀನಿ, ಕೆ ಎಚ್ ಮುನಿಯಪ್ಪನವ್ರಿಗೆ ಮೋಸ ಮಾಡಿ ರಾಜಕೀಯ ಮೇಲೆ ಬಂದಿದ್ದಾನೆ ಅಂತ ಒಂದು ಪ್ರಸ್ತಾಪ ಮಾಡಿದ್ದಾನೆ. ಅವ್ನಿಗೆ ಇತಿಹಾಸ ಗೊತ್ತಿಲ್ಲ, ಮಾಲೂರು ತಾಲೂಕಿನ ಇತಿಹಾಸ. ಎಂಬತ್ತಾರರಲ್ಲಿ ನನ್ನ ಕಾಂಗ್ರೆಸ್ ಪಕ್ಷ ನನಗೆ ರಾಜಕೀಯ ಗುರು ನಾಗರಾಜ್ ಅವರು. ಅವತ್ತಿಂದ ಕಾಂಗ್ರೆಸ್ ಬಿಡೋವರೆಗೂ ಕಾಂಗ್ರೆಸ್, ನಾಗರಾಜ್ ಸಾಹೇಬ್ರು ಕಾಂಗ್ರೆಸ್ ಬಿಡೋರು ಅಲ್ವೇಣ್ಣ. ನಾನು ಕಾಂಗ್ರೆಸ್ ಬಿಡಬೇಕಾದ್ರೆ ನನಗೆ ಗುರುವೇ ಕಾರಣ, ಯಾರು? ನಾಗರಾಜ್ ಅವರು. ಕಾಂಗ್ರೆಸ್ ಬಿಡಕ್ಕೆ ಇಷ್ಟ ಇರಲಿಲ್ಲ ನನಗೆ. ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಡಲಿಲ್ಲ ಅಂತಂದಾಗ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು ಬೇಡ ಅಂದಾಗ ನನಗೆ ಗುರುವಿಂದ ಹೋದೋನು ನಾನು. ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ ನಾನು. ಒಂದು ನೆನಪು ಮಾಡ್ತೀನಿ, ಇಲ್ಲ ಹನುಮಂತಣ್ಣವ್ರು ಇದ್ರು ಅವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅವತ್ತು ದಿನಕ್ಕೆ ನಾಗರಾಜ್ ಸಾಹೇಬ್ರು ಟಿಕೆಟ್ ಕೊಟ್ರೆ ಎಚ್ ಪಿ ದ್ಯಾವರಪ್ಪನವರು ಎಮ್ ಎಲ್ ಎ ಇದ್ರು present J D S. Ticket ಅವ್ರು ಕೊಡ್ಲಿಲ್ಲ. ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ ಅವತ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು. ಅವತ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಆದ ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹನುಮಂತಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಮಾಲೂರು ತಾಲೂಕಲ್ಲಿ B J P J D S ಎಲ್ಲ ಆಲ್ ಪಾರ್ಟಿ ಕಾಂಗ್ರೆಸ್ ಕೆಲವು ಸೀನಿಯರ್ ಲೀಡರ್ಸ್ ಇಂಡಿಪೆಂಡೆಂಟ್ ಹಾಕೊಂಡ್ಬಿಟ್ರು. ಯಾರಿಗೆ? ನಾಗರಾಜ್ ಸಾಹೇಬ್ರ ಮೇಲೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ಕೆಲವರು ಮಾತ್ರ ನಾಗರಾಜ್ ಸಾಹೇಬ್ರ ಜೊತೆಲಿ ನಿಂತು ನಿಯತ್ತಾಗಿ ನಮ್ಮ ಗುರು ಪರವಾಗಿ ನಿಂತ್ಕೊಂಡು ನಾವು ನಿಯತ್ತಾಗಿ ಎಲೆಕ್ಷನ್ ಮಾಡಿ ಇಪ್ಪತ್ತೈದು ಸಾವಿರ ಓಟಲ್ಲಿ ಗೆಲ್ಸಿದಂಥವ್ರು ನಾವು. ಅವತ್ತು ನಾಗರಾಜ್ ಸಾಹೇಬ್ರಿಗೆ ನಾವು ಮೋಸ ಮಾಡಿರ್ಲಿಲ್ಲ. ಅದಾದ್ಮೇಲೆ ಪಾರ್ಟಿ ಬಿಡಬೇಕು ಅಂದಾಗ ಕೂಡ ನಾನು ಅವ್ರ ಪರ ನಾವು ಅವ್ರ ಜೊತೆಲಿ ಹೋದಂಥವ್ರು. ಅದಾದ್ಮೇಲೆ ನಾವು ಕಾರಣಾಂತರ ಜೆ ಡಿ ಎಸ್ಗೆ ಹೋದ್ವಿ. ಜೆ ಡಿ ಎಸ್ಗೆ ಹೋದ ಮೇಲೆ ಕೂಡ ಅಲ್ಲಿ ಪಕ್ಷವನ್ನ ಕಟ್ಟುವಂಥ ಕೆಲಸ ಕೂಡ ಮಾಡಿದ್ವಿ ನಾವು. ಮಂಜುನಾಥ್ ಗೌಡ್ರು ಇಲ್ಲ ಅವತ್ತು. ನಾವು ಜೆ ಡಿ ಎಸ್ ಪಕ್ಷಕ್ಕೆ ಹೋದಾಗ Prabhakar M L A candidate ಇದ್ರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ನಾನು ಹನುಮಂತಣ್ಣು ಎ ನಾಗರಾಜ್ ಸಾಹೇಬರು ಡೆಲ್ಲಿಗೆ ಹೋಗಿದ್ವಿ. ಎ ನಾಗರಾಜ್ ಸಾಹೇಬರು ಟಿಕೆಟ್ ಇಲ್ಲ ಅಂದಾಗ ಒಂದು ರಿಪೋರ್ಟ್ ಕೊಟ್ಟರು ಅವರು ಆಸ್ಕರ್ ಪಾಂಡೇಶ್ ಅವರಿಗೆ. ಹನುಮಂತಣ್ಣ ಇಲ್ಲೇ ಅವರು ಸಾಕ್ಷಿ. ನನಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ತಾಲೂಕ್ ಪಂಚಾಯತ್ ಅಧ್ಯಕ್ಷ ನಂಜೇಗೌಡರು ಅವ್ರಿಗೆ ಕೊಡಿ, ಇಲ್ಲ ಹನುಮಂತಪ್ಪನ ಕೊಡಿ ಅಂತ. ಕರೆಕ್ಟಾ? ಅದು ಕೊಟ್ಟಾದ್ಮೇಲೆ ನಮ್ಮನ್ನ ಡೆಲ್ಲಿಗೆ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾಗ ನಾವು ಆಸ್ಕರ್ ಸಾಹೇಬ್ರ ಮುಂದೆ ಹೋಗಿ ನಾನು ಹನುಮಂತಣ್ಣು ಒಂದು ಮಾತು ಹೇಳಿದ್ವಿ ನಾವು, ಯಾವುದೇ ಕಾರಣಕ್ಕೂ ನಮ್ಗೆ ಟಿಕೆಟ್ ಬೇಡ, ನಾಗರಾಜ್ ಸಾಹೇಬ್ರಿಗೆ ಕೊಟ್ಟರೆ ಮಾತ್ರ ಎಲೆಕ್ಷನ್ ಮಾಡೋಕ್ಕಾಗ್ತದೆ, ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಆಗೋದಿಲ್ಲ ಅಂತ ಹೇಳಿದ್ರು ಹೇಳಿದ್ರು ನಾವು. ನಮ್ಗೆ ಟಿಕೆಟ್ ಕೊಡಿ, ನಾಗರಾಜ್ ಸಾಹೇಬ್ರಿಗೆ ಬೇಡ ಅಂತಿಲ್ಲ ಹೇಳಿಲ್ಲ ನಾವು. ಅದಾದ್ಮೇಲೆ ಕೃಷ್ಣ ಸಿಂಗ್ ಕೊಟ್ಟರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ಜೆ ಡಿ ಎಸ್ ಅಲ್ಲಿ ಪ್ರಭಾಕರ್ ಅವ್ರು ಕೊಟ್ಟಿದ್ರು. ನಮ್ಮ ನಾಯಕರು ತೀರ್ಮಾನ ತಗೊಂಡ ಪ್ರಕಾರ ನಾವೆಲ್ಲ ಜೆ ಡಿ ಎಸ್ಗೆ ಹೋದ್ವಿ.
ಸಾವಿರದ ಆರುನೂರು ಓಟಿತ್ತು ಅದಕ್ಕೆ ಮೊದಲು ಜೆ ಡಿ ಎಸ್ ಮಾಲೂರು ತಾಲೂಕಲ್ಲಿ. ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಇಪ್ಪತ್ತೈದು ಸಾವಿರ ಓಟು ಜೆ ಡಿ ಎಸ್ ಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕು. ನಾವು ಅವತ್ತು ನಾವು ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ, ಅವ್ರ ಹಿಂದೆ ಹೋದಂಥವು. ಆ ಪಾರ್ಟಿಗೆ ಸೇರ್ಪಡೆ ಆದಮೇಲೆ ಈ ನಾವೇ ನಾವು ಜೆ ಡಿ ಎಸ್ ಇದ್ವಿ. ಎಲೆಕ್ಷನ್ ಆಗಿದ್ದು ಒಂದೇ ವರ್ಷಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದರೆ ಜೆ ಡಿ ಎಸ್ ಪಕ್ಷದಿಂದ ಅರ್ಜಿಗಳು ಹಾಕೋಕೆ ಕೂಡ ಆಗಲಿಲ್ಲ, ನಮ್ಮ ಕೈಯಲ್ಲಿ ಕಷ್ಟ ಆಗ್ತಾ ಇತ್ತು, ಜೆ ಡಿ ಎಸ್ ಪಾರ್ಟಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಕೃಷ್ಣಯ್ಯ ಶೆಟ್ಟರು ಅತಿ ಹೆಚ್ಚು ಲೀಡಲ್ಲಿ ಗೆದ್ದಿದ್ರು. ಅವಾಗ ಪ್ರಭಾಕರ್ ಅವ್ರ ಮೇಲೆ ಸುಮಾರು ಲೀಡಲ್ಲಿ ಗೆದ್ದಿದ್ರು. ಟೋಟಲ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲ್ಲ ಬಿ ಜೆ ಪಿ ಆಗೋಯ್ತು, ಪುರಸಭೆ ಬಿ ಜೆ ಪಿ ಆಗೋಯ್ತು. ಆ ಸಂದರ್ಭದ ಒಂದೇ ಒಂದು ಟೇಕಲ್ ಕ್ಷೇತ್ರ ನನ್ನ ಶ್ರೀಮತಿಯವರು ನಂಜಮ್ಮ ರತ್ನಮ್ಮ ನಂಜೇಗೌಡರು ಜೆ ಡಿ ಎಸ್ ಸಿಂಬಲಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದು ಒಂದೇ ಒಂದು. ಅವತ್ತು ಇವ್ರು ಇವ್ರು ಮಂಜುನಾಥ್ ಗೌಡ ಇರಲಿಲ್ಲ. ಅವತ್ತು ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿದ್ವಿ, ಕಟ್ಟಿ ಬೆಳೆಸ್ಕೊಂಡು ಹೋದ್ವಿ. ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬರ್ತಾ ಇದ್ವು. ಜಿಲ್ಲಾ ಪಂಚಾಯತಿ ಮೆಂಬರ್ ಆದಮೇಲೆ ಫಸ್ಟ್ ಟರ್ಮ್ ಮುಗಿತು, ಇಪ್ಪತ್ತಿಪ್ಪತ್ತು ತಿಂಗಳಿರಬೇಕು. ಎರಡನೇ ಅವಧಿಗೆ ಇಪ್ಪತ್ತಿಪ್ಪತ್ತು ಮೂರು ಅವಧಿ ಇತ್ತು, ಮೂ ಎರಡನೇ ಅವಧಿ ಆಗಿತ್ತು. ಮೂರನೇ ಅವಧಿ ಇಪ್ಪತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ಬಂದಾಗ ಇವನ್ನ ಇವ್ರನ್ನ ನಾವು ಬಿ ಜೆ ಪಿಯಿಂದ ಜೆ ಡಿ ಎಸ್ ಸೇರಿಸ್ಕೊಂಡು ಹೊಸಕೋಟೆಯಲ್ಲಿ ಬಿ ಜೆ ಪಿ, ಇವರ ಕುಟುಂಬ ಹೊಸ ಹೊಸಕೋಟೆಯಲ್ಲಿ B J P, B J ಪಿಯಿಂದ J D S ಸೇರ್ಪಡೆ ಮಾಡಿಕೊಂಡು ಕುಮಾರಣ್ಣ ಹತ್ರ ಹೋಗಿ, ಇದೇ ಚಂದ್ರಣ್ಣವರು ಜೆ ಡಿ ಎಸ್ ಅಧ್ಯಕ್ಷರಿದ್ದರು. ಬೇಕಾದಷ್ಟು ನಮ್ಗೆ ಒತ್ತಡ ಆಯ್ತು, ಬೇಡ ಮಾಲೂರು ತಾಲೂಕು ಎಂತೆಂಥ ಬುದ್ಧಿವಂತರ ಮಹನೀಯರು, ಬೇಡ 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 ಅಂತ ಹೇಳಿದ್ರು. ಕೇಳಿದೆ ಜೆ ಡಿ ಎಸ್ ಕುಮಾರಣ್ಣ ಕೇಳ್ಕೊಂಡು ಸೇರಿಸ್ಕೊಂಡು ಅವತ್ತು ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ನೆನಪು ಮಾಡ್ಕೊಬೇಕಾಗ್ತದೆ. ಬೇಡ ಕೋಡಿ ಹೇಳೋರು ಸರಿಯಿಲ್ಲ, ಪಾರ್ಟಿ ಸೇರ್ಸ್ಕೊಂಬಡ್ರಿ, ನೀವು ಕಟ್ರಿ ಪಾರ್ಟಿ ಅಂದ್ರು. ನಾವು ಆಗಲ್ಲ ಕೃಷ್ಣಯ್ಯ ಶೆಟ್ಟರ್ ಮೇಲೆ ಗೆಲ್ಲಕ್ಕೆ, ನಾವು ಹೇಳಿದಾಗ ಟಿಕೆಟ್ ಕೊಡಬೇಕು ಅಂತೇಳಿ ಕೃಷ್ಣಯ್ಯ ಅದು ಕುಮಾರಣ್ಣನ ಕೈ ಕಾಲು ಇಟ್ಕೊಂಡು ಸೀಟ್ ಕೊಡಿಸಿ ಗೆಲ್ಸಿದ್ವಿ. ಗೆಲ್ಸಿ ಆದಮೇಲೆ ಮೂರನೇ ಅವಧಿಗೆ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಎಲೆಕ್ಷನ್ ಬಂದರೆ ನಾವು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಬೇಕು ಅಂತಿದ್ರೆ ನಮ್ಮನ್ನು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಮಾಡಕ್ಕೆ ರೆಡಿ ಇರಲಿಲ್ಲ. ವೇಮಗಲ್ಲು ವೇಮಗಲ್ಲನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಬೇಕು ಅಂತ ನಮ್ಮ ಶ್ರೀನಿವಾಸ ಗೌಡಣ್ಣ ಇಬ್ಬರು ಒಂದಾದರು. ಅವತ್ತು ಎಲ್ಲ ನಾಯಕರು ಜಿಲ್ಲೆಯಲ್ಲಿ ಒಂದಾಗಿ ನಮ್ಮನೆಯವರು ಒಂದು ಜಿಲ್ಲಾ ಪಂಚಾಯತ್ ಜೆ ಡಿ ಎಸ್ ಪಕ್ಷದಲ್ಲಿ ಗೆದ್ದಿದ್ದು ಕೂಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದು. ಅವತ್ತು ಮಂಜುನಾಥ್ ಗೌಡರು ನನಗೆ ವಿರೋಧ ಮಾಡಿದರು, ಬೇಡ ಅಂತ. ಅದು ಕೂಡ ನೆನಪು ಮಾಡ್ಕೊಬೇಕಾಗ್ತದೆ. ಮಂಜುನಾಥ್ ಗೌಡರು ನಾನೇನೋ ಮಾಡಿದ್ದೀನಿ ಅಂತ ಹೇಳ್ತಾನಲ್ಲ, ಅದಕ್ಕಾಗಿ ಹೇಳ್ತೀನಿ. ಅಲ್ಲಿಂದ ಮಿಲ್ಕ್ ಡೈರಿ ಎಲೆಕ್ಷನ್ ಬಂತು, ನನಗೆ ಬೇಕಾಗಿಲ್ಲ, ನನ್ನ ಅಭ್ಯರ್ಥಿ ಮಾಡಿದರು. ಅಭ್ಯರ್ಥಿ ಮಾಡಿದ ಮೇಲೆ ಪ್ರಸನ್ನನ ಅಭ್ಯರ್ಥಿ ಆದ, ಪ್ರಸನ್ನಗೆ ನನಗೆ ವಿರುದ್ಧವಾಗಿ ಎಲೆಕ್ಷನ್ ಮಾಡ್ದ, ಮತ್ತೆ ಅವ್ರ ಪಿ ಎನ್ ಕ್ಯಾನ್ವಾಸ್ ಕಳಿಸ್ಕೊಟ್ಟ. ಆ ಸಂದರ್ಭದಲ್ಲೂ ಕೂಡ ನಾನು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಮಿಲ್ಕಿನ ಡೈರೆಕ್ಟರ್ ಕೂಡ ಗೆದ್ದಿದ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾವು ನಾಯಕರಲ್ಲಿ ಮೋಸ ಮಾಡಿದೀವಿ ಅಂತ ಹೇಳಿ ನಮ್ಗೆ ಆ ಬುದ್ಧಿ ಇಲ್ಲ. ಕೆ ಎಚ್ ಮುನಿಯಪ್ಪನವ್ರು ಪ್ರಸ್ತಾಪ ಮಾಡವನ, ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ನಾನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ.
ನಾನು ಜೆ ಡಿ ಎಸ್ ಪಾರ್ಟಿನಲ್ಲಿದ್ದಾಗ ಕೂಡ ಅವ್ರ ಬಗ್ಗೆ ತುಂಬ ವಿಶೇಷವಾದ ಅಭಿಮಾನ ನನಗೆ, ಗೌರವ ನನಗೆ. ಕೆ ಎಚ್ ಮುನಿಯಪ್ಪನವರ ಪಾರ್ಟಿ ಸೇರಿದ ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾನು ರೂಪಮ್ಮ ಇಬ್ಬರೇ ಇರ್ಬೋದು ನಿಯತ್ತಾಗಿ ಮಾ- ಈ ಕೋಲಾರ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ವಂತ ದುಡ್ಡು ಹಾಕೊಂಡು ಎಲೆಕ್ಷನ್ ಮಾಡಿದ್ವಿ ನಿಯತ್ತಾಗಿ. ಅದು ಅವ್ರಿಗೂ ಗೊತ್ತಿರೋದೆ. ನಾವು ಕೆ ಎಚ್ ಮುನಿಯಪ್ಪನವರು ರಾಜಕೀಯವಾಗಿ ನಾನು ಎಮ್ ಎಲ್ ಆಗುವಂಥ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಂಥವ್ರು. ನಾನು ಅವ್ರಿಗೆ ವಿರೋಧ ಮಾಡಿಲ್ಲ. ಕೆ ಎಚ್ ಮುನಿಯಪ್ಪನವರು ಕೂಡ ನಾನು ತೊಂದರೆ ಮಾಡಿದ್ದೀನಿ ಅಂತ ಮಾತಾಡಿರೋದಕ್ಕೆ ನಾನು ನೆನಪು ಮಾಡ್ತೀನಿ.